ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಲ್ಲ? ಇವತ್ತು ನಾನು ಬ್ರೆಡ್ ಪೊಟ್ಯಾಟೊ ಚೀಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾಲ್ಕು ಬ್ರೌನ್ ಬ್ರೆಡ್ ತಗೊಂಡಿದ್ದೀನಿ, ಒಂದು ಐದು ಪೊಟ್ಯಾಟೊ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡು ನೀರುಳ್ಳಿ, ಐದಾರು ಎಸಳು ಬೆಳ್ಳುಳ್ಳಿ, ತುಂಡು ಶುಂಠಿ, ಎರಡು ಹಸಿಮೆಣಸು. ಇದನ್ನು ಸಣ್ಣ ಸಣ್ಣಗೆ ಕಟ್ ಮಾಡಿ ಇಟ್ಕೊಳ್ಬೇಕು. ಈಗ ಒಂದು ಬೌಲಲ್ಲಿ ಸ್ವಲ್ಪ ಬಟರ್ ತಗೊಂಡಿದ್ದೇನೆ. ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಮತ್ತು ಆರೆಗನೋ, ಸ್ವಲ್ಪ ಕರಿಮೆಣಸು ಪೌಡ್ರು ಇದನ್ನು ಹಾಕಿ ಮಿಕ್ಸ್ ಮಾಡುವ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಟಿದ್ದೇನೆ. ಈಗ ಇದನ್ನು ಎಲ್ಲ ಬ್ರೆಡ್ಡಿಗೂ ಸ್ಪ್ರೆಡ್ ಮಾಡುವ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಬಾಣಲೆ ಇಡುವ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿಯಾಗಲಿ. ಇದು ಸ್ವಲ್ಪ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಈಗ ಈರುಳ್ಳಿ ಹಾಕುವ. ಈರುಳ್ಳಿ ಚೆನ್ನಾಗಿ ಕಂದು ಬಣ್ಣ ಬರುವವರೆಗೆ ಹುರಿಬೇಕು. ಈಗ ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಆಲೂಗಡ್ಡೆ ಹಾಕುವ. ಇದಕ್ಕೆ ನಾನು ಮೊದಲೇ ಉಪ್ಪು ಹಾಕಿಕೊಂಡು ಬೇಯಿಸಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಈಗ ಇದು ರೆಡಿಯಾಗಿದೆ. ಇದನ್ನು ಈಗ ಸೈಡಲ್ಲಿ ಇಟ್ಕೊಳ್ಳುವ. ಈಗ ಫ್ರೈಯಿಂಗ್ ಪ್ಯಾನ್ಗೆ ಬ್ರೆಡ್ ಹಾಕ್ಕೊಂಡು ಫ್ರೈ ಮಾಡುವ. ಇದಕ್ಕೆ ಮೇಲೆ ಪೊಟ್ಯಾಟೊ ಮಿಕ್ಸಿಂಗ್ ಮಾಡುವ. ಈಗ ಇನ್ನು ಎರಡು ಸ್ಲೈಸ್ ಹೀಗೆ ಮೇಲೆ ಇಡುವ.
ಈಗ ಇದನ್ನು ಉಲ್ಟ ಮಾಡ್ಕೊಂಡು ಫ್ರೈ ಮಾಡಿ. ಈಗ ಇದರ ಮೇಲೆ ಚೀಸ್ ಹಾಕ್ಕೊಳ್ಳುವ. ಇದರ ಮೇಲೆ ಈ ಬ್ರೆಡ್ಡನ್ನು ಇಟ್ಕೊಳ್ಬೇಕೀಗ. ಈಗ ನಮ್ಮ ಬ್ರೆಡ್ ಪೊಟ್ಯಾಟೊ ಚೀಸ್ ರೆಡಿಯಾಗಿದೆ. ಈಗ ಯಮ್ಮಿ ಯಮ್ಮಿಯಾದ ಬ್ರೆಡ್ ಪೊಟ್ಯಾಟೊ ಚೀಸ್ ತಿನ್ನಲಿಕ್ಕೆ ರೆಡಿಯಾಗಿದೆ. ಫ್ರೆಂಡ್ಸ್, ನಿಮಗೆ ಈ ನನ್ನ ರೆಸಿಪಿ ಇಷ್ಟವಾದಲ್ಲಿ ನನಗೊಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲರೊಂದಿಗೂ ಶೇರ್ ಮಾಡಿ. ಮುಂದೆ ಹೊಸ ರೆಸಿಪಿಯೊಂದಿಗೆ ಭೇಟಿ ಹೋಗೋಣ. ಬಾಯ್.